ಅದಕ್ಕೆಲ್ಲ ವಾಕಿಂಗ್ ಶುರು ಮಾಡ್ಕೊಂಡ್ಬಿಟ್ಟವ್ರೆ. ಎಲ್ಲ ಸಿಟಿಲಿ ಮಾಡ್ಕತ್ತಿದ್ರು, ಈಗ ಹಳ್ಳಿಹಳ್ಳಿಲೂ ವಾಕಿಂಗ್ ಮಾಡ್ತಾವ್ರೆ. ಒಳಕೆಲ್ಲ ಕಾಂಕ್ರೀಟ್ ಹಾಕಿ ಮುಚ್ಚಿಬಿಟ್ಟು ರಾಗಿ ಕಲ್ಲು ಸಂದಿಗೆ ಹಸ್ಬಿಟ್ಟು ಒನಕೆ ಒಲ್ಗೊಟ್ಬಿಟ್ಟು ಗಾಳಿ ಸುತ್ತಂಗೆ ಊರು ಸುತ್ತಕ್ಕೆ ಶುರು ಆಗವ್ರೆ ಎಲ್ರು. ಅವೆರಡು ಕಲ್ಲು ಮಡಿಕೊಂಡಿದ್ರೆ ಚೆನ್ನಾಗಿರ್ತದೆ ಎಲ್ರು. ನೀವೆಲ್ಲ ಕಣವ, ನಮ್ಮಲ್ಲೊಂದು ಇಪ್ಪತ್ತು ಜನ ಅವ್ರೆ, ನೂರ ನಲ್ವತ್ತು ನೂರ ನಲ್ವತ್ತು ಕೆ ಜಿ ಬರ್ತಾರೆ. ಊರು ಸುತ್ತ ಜಂಬೂ ಸವಾರಿ ಆನೆ ಹೋದಂಗೆ ದಡ್ಡ ದಡ್ಡ ದಡ್ಡನೆ ಮೂರು ರೌಂಡ್ ಹೋಯ್ತಾರೆ. ಆರು ತಿಂಗಳಿಂದ ಹೋಯ್ತವ್ರೆ, ಆರ್ನೂರು ಗ್ರಾಮು ಕಮ್ಮಿ ಆಗಿಲ್ಲ ಒಬ್ರು. ಎಲ್ಲಿ ಸಣ್ಣ ಆದರೂ ಚೆನ್ನಾಗಿ ನಡ್ಕೋಗಿ ನಡ್ಕೊ ಬರ್ತಾರೆ, ಹೊಟ್ಟೆ ಚೆನ್ನಾಗಿ ಹತ್ಬಿಡ್ತದೆ. ಕುಂತ್ಕೊಂಡು ಒಂದೊಂದು ಬಕೆಟ್ ಚಿತ್ರಾನ್ನ ತಿಂದ್ರೆ ಇನ್ನೊಂದು ಅಪಾಯ ತಕೊಂತಾರೆ. ಈಗ ನಾವು ದೇಹ ಚೆನ್ನಾಗಿ ಇಟ್ಕೋಬೇಕು, ನೋಡೋಕ್ ಚೆನ್ನಾಗಿರ್ಬೇಕು, ಇವೆಲ್ಲ ತಲೆ ಕೆಡ್ಸ್ಕೊತೀವಿ. ಆದ್ರೆ ಮನಸ್ಸು ಚೆನ್ನಾಗಿ ಇಟ್ಕೋಬೇಕಂತ ತಲೆ ಕೆಡ್ಸ್ಕೊಂಡ್ ದಿನ ನಾವು ಒಳ್ಳೆಯವ್ರಾಗ್ತೀವಿ ಜಗತ್ತಲ್ಲಿ. ಒಂದ್ ಒಳ್ಳೆ ಕೆಲಸ ನಡೆಯುವಾಗ ಕಿರಿಕ್ ಮಾಡೋದು, ಒಂದೊಳ್ಳೆ ಕಾರ್ಯಕ್ರಮ ಮಾಡುವಾಗ ತೊಂದರೆ ಮಾಡೋದು, ಇವೆಲ್ಲ ಮೊಲ್ಲಾಗ್ರ ಲಕ್ಷಣ, ಮೊಲ್ಲಾಗ್ರ ಲಕ್ಷಣ ಅಂತ. ಅಪ್ಪ, ನಾನು ಕಾರ್ಯಕ್ರಮಕ್ಕೆ ಬಂದೆ, ಅಲ್ಲಿ ಗಾಡಿ ನಿಲ್ಸಿವಿ, ಸೌಂಡ್ ಜೋಡಿಸ್ತಾವೆ, ಅಲ್ಲಿ ನಿಂತೀವ್ನಿ, ಯಾರೋ ಎರಡು ಐಕ್ಳು ಬಂದ್ರು, ಅಣ್ಣ ನೀವೇ ಬಂದ್ರೆ ಪ್ರೋಗ್ರಾಮ್ ಮಾಡೋಕೆ ಅಂದ. ಓಕೆನಪ್ಪ ಅಂದೆ. ಡ್ಯಾನ್ಸ್ ಆಡೋಕೆ ಎಷ್ಟಮ್ಮ ಇದರು ಅಂದ. ಡ್ಯಾನ್ಸ್ ಇಲ್ಲ ಕಣಪ್ಪ ಅಂದೆ. ಮತ್ ನೀನ್ ಯಾಕೆ ಬರೋಕ್ ಹೋದೆ ಅಂದ ಅವನು. ಡ್ಯಾನ್ಸ್ ಇಲ್ಲದೆ ಆದ್ಮೇಲೆ ನೀ ಬೇಡ ಅನ್ಕೊಬಿಟ್ಟವ್ರು ಅವರು. ಸದ್ಯ ನಮ್ಮ ಪುಣ್ಯ ಕುಂತ್ಕೊಂಡ್ರಿ ಜನ ಬಂದು. ನನಗೆ ತಿಳುವಳಿಕಿಲ್ಲ ಅಂದ್ರೆ ಎಲ್ಲಿ ಮಾತಾಡೋಕ್ಕಾಗ್ತದೆ? ಸಾರ್ ಹೇಳ್ತಾರೆ, ನಮ್ಮ ವಕೀಲ್ ಸಾರೆಲ್ಲ ಹೇಳ್ತಾ ಇದ್ರು, ನಿಮ್ಮ ಮಾತು ಕೇಳ್ತೀವಪ್ಪ ನಾವು ಅಂತ. ನ್ಯಾಯಾಲಯದಲ್ಲಿ ನಿಂತು ಕಕ್ಷಿದಾರ ನ್ಯಾಯ ಕೊಡ್ಸೋಕೆ ಹೋರಾಡೋರು ಅವರು. ಅಂಥವ್ರು ಒಂದಷ್ಟು ಬಿಡುವು ಮಾಡ್ಕೊಂಡು ನಮ್ಮ ವಿಡಿಯೋ ಕೇಳ್ತಾರೆ. ನಮ್ಮ ಪುಣ್ಯ ಸುಮ್ಮನೆ ಕೇಳ್ತಾರ? ಅಲ್ಲೇನೋ ಒಂದಷ್ಟು ವಿಷಯ ಇರೋದು ಕೇಳ್ತಾರೆ ಯಾರಾದರೂ ಅಷ್ಟೇ. ಅದಕ್ಕೆ ಇವತ್ತು ವಿಧೇಯತೆ ಜಗತ್ತಲ್ಲಿ, ವಿಧೇಯತೆ ವಿನಯತೆ ಮನುಷ್ಯತ್ವ ಗೆಲ್ಲುತ್ತೆ, ಇನ್ಯಾವುದು ಗೆಲ್ಲೋಕ್ ಸಾಧ್ಯ ಇಲ್ಲ. ನಾ ಡ್ರೈವರ ಓ ನನ್ನ ಲವ್ವರ ಆ ನಾ ಗೆಳತುರ. ಕಣ್ಣು ನೋಡು, ಫೋಕಸ್ ಲೈಟ್ ಬುಟ್ಟ ಬುಟ್ಟ ಹೆಂಗ್ ಬುಟ್ಟ ಈಗ ಕಣ್ಣು ಅರ್ಧ ಮುಚ್ಚೆ ಬಿಟ್ಟಿದೆ, ಹೆಂಗ್ ಬಿಟ್ಟ ನೋಡ ಈಗ. ಹಿಂಗಾಡು ಅಂತ ಅವನು ಪುಣ್ಯಾತ್ಮ, ಹಿಂಗಾಡು ಅಂತ. ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ ಬಸಣ್ಣಿ ಬಾ ಬಸಣ್ಣಿ ಬಾ. ಆದ್ರೆ ಇವ್ರು ಇವರಿಬ್ರು ನೋಡಿ, ಇವರಿಬ್ರು ನೋಡಿ ಒಂದ್ ಚೇರ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೆಂಗ್ ಕೂತಾರೆ. ಈಗ ಇಪ್ಪತ್ತು ತಿಂಗಳು ಅಧ್ಯಕ್ಷ ಹಂಚ್ಕೊಂಡಂಗೆ ಇವ್ರಿಬ್ರು ಗ್ಯಾರಂಟಿ ಮೆಂಬರ್ ಆಯ್ತಿರ್ ಕಣಪ್ಪ ನೀವಿಬ್ರು ಗ್ಯಾರಂಟಿ. ಇಲ್ಲಿ ಯಾರು ಹೀರೋ ಮಾಡಲ್ಲ ಗುರು, ನಮಗ್ ನಾವೇ ಹೀರೋ ಆಗ್ಬೇಕು ಅಂತ. ಹಂಗೆ ಇಲ್ಲಿ ಯಾರು ಸಂತೋಷ ತಂದು ಪಕ್ಕದೂರವ್ರು ಕೊಡೋದಿಲ್ಲ, ನಾವೇ ಸಂತೋಷವಾಗಿರ್ಬೇಕು. ಕಷ್ಟ ಇವತ್ತದೆ ನಾಳೆ ಹೋಗ್ತದೆ, ಸಾಲ ಇವತ್ತದೆ ನಾಳೆ ತಿರ್ತದೆ, ರೋಗ ಅದೇ ನಾಳೆ ವಾಸಿ ಆಗ್ತದೆ, ಸಾವು ಬಂದಾಗ ಹೋದ್ರೆ ಆಯ್ತು ಎಲ್ರು. ಅದ್ಯಾಕೆ ದೊಡ್ಡ ತಲ್ಲ ಒಂದ ಹೊತ್ಕೊಂಡು ಕೂತ್ಕೋಬೇಕು ನೋಡಿ. ಅದಕ್ಕೆ ಮಾರಮ್ಮ, ಪಟ್ಲದಮ್ಮ, ಹಿರಿಯಮ್ಮ, ಕಾಳಮ್ಮ, ದೈತಮ್ಮ ಊರು ತುಂಬಾ ದೇವಸ್ಥಾನ. ಯಾಕೆ ಗೊತ್ತಾ? ಒಂದು ಭಯ ಬೇಕ್ರಿ. ಮನುಷ್ಯ ಏನ್ ಮಾಡ್ತರು ಎರಡು ವಿಚಾರ ಮರಿಬಾರ್ದು. ಒಂದು, ನಮ್ಮೆಲ್ಲರೂ ಮೀರಿದಂತ ಒಂದು ಶಕ್ತಿ ಇದೆ ದೇವರು ಅಂತ ಅದು ಮರೀಬಾರ್ದು. ಇನ್ನೊಂದು, ನಾನೇನೇ ಅವತಾರ ಆಡಿದ್ರು ಒಂದಿನ ಎಂಡಾಗೋಯ್ತು ನನ್ನ ಕತೆನ, ಅದನ್ನು ಮರೀಬಾರ್ದು. ಇವೆರಡು ಮರ್ತಿಲ್ಲ ಅಂದ್ರೆ ಕೆಟ್ಟವ್ರು ಆಗೋದಿಲ್ಲ ನಾವು. ಇವೆರಡು ಮರ್ತು ಬಿಟ್ರೆ ಕೆಟ್ಟವ್ರಾಗೋಯ್ತು. ದೇವ್ರ ಭಕ್ತಿಗೂ ಅಂದ್ರೆ ರೀತಿ ನೀತಿ ಅಂತದೇ ಕಣ್ರಿ, ಏನೋ ವಿಚಿತ್ರ ಮಾಡ್ತಾರೆ. ಈ ದೇವ್ರ ಪೂಜೆ ಅನ್ನೋದು ಭಕ್ತಿಯಿಂದ ಆಗ್ಬೇಕು, ಚಾಲೆಂಜ್ ಮೇಲೆಲ್ಲ ಆಗ್ಬಾರ್ದು. ಈಗೆಲ್ಲ ದೇವರು ಚಾಲೆಂಜ್ ಮೇಲೆ ಮಾಡೋಕೆ ಶುರು ಆಗ್ಬಿಟ್ಟವ್ರೆ. ಈ ಗಂಡಸೆಲ್ಲ ಎಫ್ ಸಮ್ ಹೋಯ್ತಾರೆ ಅಂತ ಹೆಂಗಸೆಲ್ಲ ಓಂ ಶಕ್ತಿಗೆ ಹೋಗಿ ಶುರು ಮಾಡ್ಬಿಟ್ಟವ್ರೆ. ಅಂತ್ಯ ದೇವ್ರನ್ನ ಹುಡಿಕೊಂಡವ್ರು ಅವರು. ಗಂಡಸ್ರಿಗೆ ಒಂದು ಅಯ್ಯಪ್ಪ ಆಯ್ತು, ಹೆಂಗಸ್ರಿಗೆ ಒಂದು ಓಂ ಶಕ್ತಿ ಆಯ್ತು, ಐಕ್ಳಿಗೆ ಒಂದು ಹುಡುಕ್ಬಿಡಿ ಯಾವ್ದಾರ ಚಿಕ್ಕ ಶಕ್ತಿ ಅಂತ, ಅವ್ರನ್ನ ಒಂದ್ಸತ್ ಬಸ್ಸಸ್ಬಿಟ್ರೆ ಆಯ್ತು. ಅಮ್ಮ ಓಂ ಶಕ್ತಿ ನಾವ್ ಹೆಂಗ್ ಮಾರಮ್ಮ ಅಂತ ಪೂಜೆ ಮಾಡ್ತೀವೋ ಓಂ ಶಕ್ತಿ ಅಂತ ಒಬ್ಬ ತಾಯಿ ಅವಳೆ. ಆ ತಾಯಿ ಮೇಲ್ಮರುವತ್ತೂರು ತಮಿಳ್ನಾಡಲ್ಲಿ ಹೋಗ್ಬೇಕು ಬರ್ಬೇಕು. ಓಂ ಶಕ್ತಿಗೆ ಭಜನೆ ಹೆಂಗ ಗೊತ್ತಾ? ಓಂ ಶಕ್ತಿ ಭಜನೆ ಕೇಳಬೇಕು ನೀವು. ಹೂವಾಗಿ ಒಲಿದು ಬಹಾರೆ ಓಂ ಶಕ್ತಿ, ಆವಾಗಿ ಹರಿದು ಬಹಾರೆ ಓಂ ಶಕ್ತಿ, ಆದಿಶಕ್ತಿ ಪರಾಶಕ್ತಿ ಬಾರಮ್ಮ. ಹಿಂಗಿರೋದು ಭಜನೆ. ಹಿಂಗಾಡ್ರವ್ವ ಅಂದ್ರೆ ಇವರು ಬಸ್ಸಲ್ಲಿ ಬಸ್ ಅಪ್ಪ ಬಸ್ ಓಂ ಶಕ್ತಿ ಬಸ್, ಡ್ರೈವರ್ ಅಪ್ಪ ಡ್ರೈವರ್ ಓಂ ಶಕ್ತಿ ಡ್ರೈವರ್. ಮಾರಮ್ಮನ್ ಮುಂಚೆ ಕುಂಡ್ರೆ ಮಾರಮ್ಮ ಒಳ್ಳೇದ್ ಮಾಡ್ತಾಳೆ, ಬೋರಪ್ಪನ್ ಮುಂಚೆ ಕುಂಡ್ರೆ ಬೋರಪ್ಪ ಒಳ್ಳೇದ್ ಮಾಡ್ತಾನೆ. ಡ್ರೈವರ್ ಸುತ್ತ ಮಲ್ಲಾಗ್ರು ಬಂದಂಗೆ ಕುಂಡ್ರ ಅವನೇ ಮಾಡೋದು, ಬಸ್ ತಗೋ ಕೆಳಗ್ ಬಿಟ್ಟವನ ಅಷ್ಟೇ. ಅದಕ್ಕೆ ಯೋ ಹತ್ತು ಒಗ್ರ ಆಗ್ಬೇಕು, ನಕ್ಕು ಸಮಾಧಾನ ಆಗ್ಬೇಕು, ಎರಡಾಗ್ಬೇಕು ಮನ್ಸ, ಅಳಬೇಕು ಇಲ್ಲ ನಗ್ಬೇಕು, ಎರಡು ಆಗದ್ರೆ ಆಸ್ಪತ್ರೆಗೆ ಹೋಗಿ ತೋರಿಸ್ಬೇಕು. ನರ್ದ ಮೇಲೆ ನರ ಕೂತ್ಕೊಂಡ್ರೆ ಹಂಗೆ ಆಗೋದು. ಹಿಂಗ್ ಮಖ ಗಂಟೆ ಹಾಕೊಂಡು ಏನ್ ಹಿಂಗ, ಏ ನಾನು ಇಂಗ್ಲೀಷ್ ಮಾತಾಡ್ತಾ ಇದ್ದೇನೆ ಇಲ್ಲಿ, ಕನ್ನಡ ತಾನೇ ಮಾತಾಡ್ತದ, ಅರ್ಥ ಆಗೋ ಭಾಷೆ ತಾನೇ ಇದು. ನೋಡ್ತಾ ಅವ್ನು ಸಖತ ಕೂತಿದೆ, ಕಿವಿ ಬಟ್ಟೆ ಸಖತ ಕಟ್ಟಿದ್ರು, ಮೂಗ್ ಗಟ್ಟಿ ಮಾಡಿಬಿಟ್ರೆ ಸೂಪರ್ ಆಗಿ ಕಾಣ್ತೀರಿ. ಅಷ್ಟೊಂದ್ ಚಳಿಯಾ, ಅಷ್ಟೊಂದ್ ಚಳಿ ಹಿಡಿದು ಬಿಡ್ತಿದ್ದ. ಕಿವಿ ಕೇಳಿಸ್ಕೋದ್ ಬೇಡವಾ, ನಮ್ ಸ್ಪೀಕರ್ ಸೌಂಡ್ ಬೀಳುದ್ ಬೇಡವಾ? ಕಿವಿ ಪಾವನ ಆಗ್ಬೇಕು ಮಾರಮ್ಮ ಅನ್ನೋ ಪದ ಕೇಳಿ, ನಾಲಿಗೆ ಪಾವನ ಆಗ್ಬೇಕು ಮಾರಮ್ಮಂಗ್ ಜೈಕಾರ ಹೇಳಿ, ಕಣ್ಣು ಪಾವನ ಆಗ್ಬೇಕು ಮಾರಮ್ಮನ್ ದರ್ಶನ ಮಾಡಿ ಪಾವನ ಆಗ್ಬೇಕು. ಒಂಚೂರು ಸೌಂಡ್ ಜಾಸ್ತಿ ಆಗ್ಬಿಡ್ತಪ್ಪ, ಅಲ್ಲಿ ಕೂತ್ಕೋ ಅಕ್ಕ ಏನ್ ಕಿವಿ ಒಳಗೆ ಬೆಳ್ ಮಡಿಕ ಕೂತದ, ಅಯ್ಯೋ ಯಾಕೆ ಹೆಂಗಾಡ್ತಾನೆ ಇವನು ಅಂತ. ಅದೇ ಅಕ್ಕಪಕ್ಕ ಮೇಲೆ ಅತ್ತೆ ಸೊಸೆ ಜಗಳ ಕಾದ್ ಬಿಡ್ಲಿ, ಗೋಡೆ ಕಿವಿ ಕೊಟ್ಕೊಂಡು ನಿಂತು ಬಿಡ್ತಾರೆ ಹೆಂಗೆ ಬೋದಾರು ಅಂತ. ಬೋಗಳ ಇತ್ವಾಗದೆ ಬೋಗಳ, ಭಗವಂತ ಸ್ಮರಣೆ ಐತಾ ಇಲ್ಲ ಈಗ ನೋಡಿ. ದೇವಸ್ಥಾನಕ್ಕೆ ಬಂದಾಗ ಅಲಂಕಾರ ಇರಬಾರ್ದು, ಅಹಂಕಾರ ಇರಬಾರ್ದು. ಏನಿರಬಾರ್ದು? ದೇವಸ್ಥಾನಕ್ಕೆ ಹೋದಾಗ ಅಲಂಕಾರ ಇರಬಾರ್ದು, ಅಹಂಕಾರ ಇರಬಾರ್ದು. ಈ ಅಲಂಕಾರ ಜಾಸ್ತಿ ಮಾಡ್ಕೊ ಬಂದ್ಬಿಟ್ಟವ್ರು ಕೆಲವು, ಲಿಪ್ಟಿಕ್ ಹಾಕ ಬಂದ್ಬಿಟ್ಟವ್ರು ತುಟಿಗೆ, ಜೋರಾಗಿ ನಗ್ನು ಅಲ್ರು, ಜೋರಾಗಿ ಅಳ್ನು ಅಲ್ರು ಅವ್ರು, ಯಾಕೆ ತುಟಿಗೆ ಹಿಂಚ್ಕೊಬಿಡ್ತವೆ ಅಂತ ಸುಮ್ಮನೆ ಕಷ್ಟಪಟ್ಟು ಕೂತವ್ರು. ಇದೊಂದು ಅಷ್ಟು ದೊಡ್ಡ ಕಷ್ಟ. ಅದಕ್ಕೆ ನೀ ಕೂತ್ಕಪ್ಪ, ಕೂತ್ಕೊಳ್ಳೋ, ಮೇಕಪ್ ನೋಡಿ ಇಲ್ಲ ಯಾಕನ ಕೂತ್ಕೋ, ಯಾರ್ಯಾರು ಮೇಕಪ್ ಮಾಡೋರು ನೋಡ್ತಿದ್ಯಾ?
ಹೆಂಗ್ ಹುಡುಕ್ತಾನ ನೋಡು ಅವ್ನ್ ಪುಣ್ಯಾತ್ಮ. ನೋಡಿ, ನಾನು ಜನಪದ ಆಡೋನು, ಭಕ್ತಿಗೀತೆ ಆಡೋನು, ಸಿನಿಮಾ ಗೀತೆ ವಿರೋಧಿ ಅಂತೂ ನಾನಲ್ಲ. ಆದ್ರೆ ಇತ್ತೀಚೆಗೆ ಬಂದ ಸಿನಿಮಾ ಗೀತೆ ಅಷ್ಟರ ಮಟ್ಟಕ್ಕೆ ತಗೋ ಗೌರವನೇ ಇಲ್ಲ. ನೀವು ಡಾಕ್ಟರ್ ರಾಜ್ಕುಮಾರ್ ಸಿನಿಮಾ ನೋಡ್ತಿದ್ರಿ, ಎಷ್ಟೋ ಜನ ಬಂಗಾರದ ಮನ್ಸ ಸಿನಿಮಾ ನೋಡಿ ವ್ಯವಸಾಯ ಮಾಡಬೇಕು ಅಂತ ಊರಿಗೆ ಬಂದ್ಬಿಟ್ಟು ಅವ್ರು ಸಿಟಿ ಬಿಟ್ಟು, ನಾನು ಹಂಗಾಗ್ಬೇಕು ರಾಜೀವ್ ಒಪ್ಪನಂಗೆ ಅಂತ. ಅವ್ರ ಸಿನಿಮಾ ಗೀತೆ ಕೇಳ್ರಿ, ರಾಜ್ಕುಮಾರ್ ಸಿನಿಮಾ ಗೀತೆ ಹೆಣ್ಮಕ್ಳು ಕೊಡೋ ಗೌರವ ಹೆಂಗೆ ಗೊತ್ತಾ ಅವರು? ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗಾಗಿ ಹೂಬಾಣವಾಯಿತು ನಗುತ್ತಲಿದೆ ಆರತಿಯೇ ಧರೆಗಿಳಿದಂತೆ. ಹಿಂಗಲ್ವೇನ ಕರಿಬೇಕು? ಈಗ ಹಂಗ್ ಕರಿಯಲ್ರು. ರೋಡಿಗಿಳಿ ರಾಧಿಕಾ ಚಂದಿ ಮಾಡು ಚಂದ್ರಿಕಾ ಪಾಪಾಂಗುಚಿ ಆಡುಬಾರೆ. ನೋಡ್, ನೀವೇನ್ ಬಾರಿಸ್ತೀರಿ ಇಬ್ರು ಇದಕ್ಕ? ಜನಪದ ಗೀತೆ ಬಾರಿಸಿ ಅಂದ್ರೆ ಮ್ಯಾಕ್ ನೋಡ್ಕೊ ಕೂತಿದ್ರಿ ಇಬ್ರು. ರೋಡಿಗಿಳಿ ರಾಧಿಕಾ ಅಂದ್ರೆ ಕೆತ್ತ ಕೂತವನಿ ಪುಣ್ಯಾತ್ಮ. ಇವನೇ ಕೆಟ್ಟೋಗಂಗಣ ಜಗತ್ತಲ್ಲಿ. ಇಲ್ಲಿ ಕುಂತವ್ರು ನೋಡಿ ಮಕ್ಕಳು ಇವರೆಲ್ಲ ತಾಯಿ ತಂದೆ ಅಂದ್ರೆ ಏನ್ ಅನ್ಕೋಬೇಕು ಅವರು? ಅದಕ್ಕೊಂದು ಗೌರವ ಐತ್ರಿ. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು, ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು. ಅಪ್ಪ ಅಮ್ಮ ದೇವ್ರು ಅಂತ ಬರ್ದ ಪುಣ್ಯಾತ್ಮ ಕಣ್ಣಿಗೆ ಎಣ್ಣೆ ಬುಟ್ಕ ಬರ್ದವನೆ. ಇತ್ತೀಚೆಗೊಬ್ಬ ಒಟ್ಟಿಗೆ ಎಣ್ಣೆ ಬುಟ್ಕ ಬರ್ದವನೆ. ಅಪ್ಪ ಲೂಸ, ಅಮ್ಮ ಲೂಸ, ನಾನು ಲೂಸ, ನೀನು ಲೂಸ, ಅದು ಸರಿ ಅದು ಸರಿ. ನೀನೇ ಹೇಳು ಮಗ, ಅಪ್ಪ ಲೂಜ, ಅಪ್ಪ ಲೂಜ ಹೇಳು. ಅವ್ನಿಗಿನ್ನೂ ಡೌಟು ಇದ್ರು ಇರ್ಬೋದು ನಮ್ಮ ಅಪ್ಪ ಲೂಜೆ ಅಂತ. ಅಲ್ಲಿ ಏನ್ರಿ ಅಪ್ಪ ಅಮ್ಮನ ಗೌರವ ಬೇಡವೇನ್ರಿ? ಮಕ್ಕಳ ಅವ್ರ ಬಗ್ಗೆ ಏನ್ ಅನ್ಕೋಬೇಕ್ರಿ? ಸಿನಿಮಾ ಗೀತೆನೇ ಇರ್ಬೋದಪ್ಪ. ನೋಡಿ, ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ ಅಲ್ವಾ? ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಆ ಬೆಳದಿಂಗಳ ಆ ಪ್ರೀತಿ ಕರಗಲು ಸಾಧ್ಯವೇ? ಹಿಂಗಲ್ವಾ ಮನೆ ಬಗ್ಗೆ ಸಾಂಗು? ಇವ್ರು ಬರೀ ಬಟ್ಲು ಮನೆ, ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಮೈಯೆಲ್ಲ ಒದ್ದೆ ಲವ್ವಲ್ಲಿ ಬಿದ್ದೆ ಸಂಕಟ ಬಂದು ಎಲ್ಲಿಂದ ಎಲ್ಲಿಗೆ ಬಂದ್ಬಿಟ್ಟು ನೋಡ್ರಿ. ನಾವು ತಿಳಿಯೋಣ, ತಿಳಿದುಕೊಳ್ಳೋಣ. ಇಲ್ಲಿ ಯಾರೂ ಅತೀತರಲ್ಲ, ಎಲ್ಲರೂ ಕೂಡ ಮನುಷ್ಯರೇ. ಆದ್ರೆ ಮನುಷ್ಯತ್ವ ಉಳ್ಳೋರು ಬೇಕು ನನಗೆ. ಮನುಷ್ಯರೇ ಆದ್ರೆ ಆಗತ್ತಾ? ಬರೀ ಮನುಷ್ಯರಾದ್ರೆ ಆಗ್ಲಿಲ್ಲ, ಮನುಷ್ಯತ್ವನು ಬೇಕಲ್ಲಪ್ಪ ಒಳಗೆ. ಜೀವ ದನಿಗೂ ಅದೇ, ನಮಗೂ ಅದೇ, ಕಣ್ಣು ನಾಯಿಗೂ ಅದೇ, ನನಗೂ ಅದೇ ರೀ. ಆದ್ರೆ ಮನುಷ್ಯತ್ವ ಅದೆಲ್ಲ ಇರಲ್ಲ ದನಕ್ಕೆ, ಗೊತ್ತಾ? ಹುಲಿ ಗೊತ್ತಾ, ಚಿರತೆ ಗೊತ್ತಾ, ನನಗೆ ಗೊತ್ತು, ಕರುಣೆ ಗೊತ್ತು, ಅಯ್ಯೋ ಪಾಪು ಅನ್ಸುತ್ತೆ. ಅವಾಗ.